ಜನರಾದ್ಯ್ರಪನ್ನ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ಗೌರವನ್ನ ನೀಡತೆರೆ бүಡ ದೇಶದಲ್ಲಿರಬಹುದು ರಾಜದರಿಕೋ ಅಧಿಕಾರ ರಾಜಕೀಯಕ್ಕಿನ ವಿಶ್ವಾಸ ರಾಜಕೀಯ ಮುಖ್ಯ ಎಂಬುದು ವಿಶ್ವಾಸ ರಾಜಕೀಯ ಕೇಂದ್ರವಾಗಿದೆ ಆದರೂ ಭಾರಿ ಸೋತಿದೆ ಬದುಕು ಗೆದ್ದಿದೆ ಇಡೀ ರಾಷ್ಟ್ರದಲ್ಲಿ ಏನು ಬಿ ಜೆ ಪಿಯವರು ನಾನ್ನೂರಕ್ಕೂ ಹೆಚ್ಚು ಸೀಟ್ ಬರ್ತೀವಿ ಅಂತ ಹೇಳ್ತಾ ಇದ್ರು ಅದಾಗಿಲ್ಲ ನಮ್ಮ ಸಾಧನೆ ನಮ್ಮ ರಾಜ್ಯದಲ್ಲಿ ಒಂದು ಸೀಟ್ ಗೆದ್ದು ಒಂಬತ್ತು ಸೀಟ್ ಹೋಗಿದ್ದೇವೆ ಆದರೂ ನಾವು ಹದಿನಾಲ್ಕು ಹದಿನೈದು ಸೀಟು ನಿರೀಕ್ಷೆ ಮಾಡಿದ್ದೇವೆ నాలుగు నా క్షేత్ర డాక్టర్ మంజునాథ్వర లవిక మంజునాథ్ అభినేత పక్ష లుతున్నాయి వ్యక్తిగత ఒక అభ్యర్థి నవరు భాళాచారీ స్పర్ధ ನಾನು ಇಷ್ಟು ಅಂತ ಇಷ್ಟು ಅಂತರದಿಂದ ನಾವು ಅಂತ ನಾನು ನಿರೀಕ್ಷೆ ಮಾಡಿದ್ದೇನೆ ನನ್ನ ಕ್ಷೇತ್ರದಲ್ಲೂ ಕೂಡ ನಾನು ಕನಿಷ್ಠ ಒಂದು ಐವತ್ತಾರು ಸಾವಿರ ಅಂತರ ಬರ್ತಾ ಇದ್ದರೆ ಇಪ್ಪತ್ತಾರು ಸಾವಿರ ಇಪ್ಪತ್ತೇಳು ಸಾವಿರ ಬಂದಿದ್ದ ನನಗೆ ನನಗೆ ಖರ್ಚು ಆಗ್ತಾ ಇದೆ ಅಂತ ಗೊತ್ತಾಗುತ್ತೆ ಬಟ್ ನಾನು ಏನು ಫಲಿತಾಂಶ ಬಂದಿದೆ ಅದನ್ನು ನಾನು ಸಂಪೂರ್ಣವಾಗಿ ನಾನು ಭಾಳ ಅರ್ಥ ಮಾಡ್ಕೊಳ್ಬೇಕಾಗಿದೆ ಇದರ ಜನ ನಮಗೆ ಇದಕ್ಕೊಂದು ಸಂದೇಶ ಕೂಡ ನೀಡಿದ್ದಾರೆ ಅದನ್ನು ಅರ್ಥ ಮಾಡ್ಕೊಳ್ತೇನೆ ಏನಾದ್ರೂ ಸಂದೇಶ ಅನ್ನೋದನ್ನ ಖಂಡಿತ ನಾನು ಅರ್ಥ ಮಾಡ್ಕೊಳ್ತೇನೆ ಪ್ರಜ್ಞಾವಂತ ಕರ್ನಾಟಕದಲ್ಲಿ ಪ್ರಜ್ಞಾವಂತ ಮತದಾರರು ಇದ್ದಾರೆ ಆ ಮತದಾರರ ಪ್ರಜ್ಞಾವಂತೆಯನ್ನು ನಾನು ಗುರುಸೆಂಟ್ ಮಾಡಲಿಕ್ಕೆ ನಾನು ಹೋಗಿಲ್ಲ ನನಗಿನ್ನೂ ಹೆಚ್ಚಿನ ಸ್ಥಾನ ಬರಬೇಕಾಗಿತ್ತು ಅಂತ ಈಗಾಗಲೇ ನಾನು ಹೇಳಿದ್ದೆ ಯಾಕೆ ಏನಾಗಿದೆ ಅನ್ನೋದನ್ನು ಖಂಡಿತ ನಾವು ಚಿಂತನೆ ಮಾಡ್ತೀವಿ ಎಲ್ಲೆಲ್ಲಿ ಹೆಚ್ಚು ಕಮ್ಮಿ ಆಗಿದೆ ಜನ ಎಲ್ಲೊಪ್ಪಿದ್ದಾರೆ ಎಲ್ಲಿ ತಿರಸ್ಕಾರ ಮಾಡಿದ್ದಾರೆ ಅನ್ನೋದು ಕೂಡ ನಾವು ಸರಿಪಡಿಸ್ಕೊಳ್ಳಿಕ್ಕೆ ನಾವು ಪ್ರಯತ್ನವನ್ನು ನಾವು ಮಾಡ್ತೇವೆ ಗ್ಯಾರಂಟಿಗಳಿಂದ ನಾನು ಇನ್ನು ಹೆಚ್ಚಿಗೆ ಸೀಟನ್ನು ನಾವು ಮಾಡಿದ್ದೇವೆ ನನಗೂ ಬಹಳ ಆತ್ಮವಿಶ್ವಾಸ ಇತ್ತು ಎಲ್ಲಿ ಹೆಚ್ಚು ಕಮ್ಮಿ ಆಗಿದೆ ಅದನ್ನು ನಾನು ಈ ರಾಜ್ಯ ಸೀಟ್ ಬೈ ಸೀಟ್ ನಾವು ಪರಿಶೀಲನೆಯನ್ನು ನಾವು ಮಾಡ್ತೇವೆ ಆದರೆ ಮೋದಿ ಅವರ ಏನು ಒಂದು ಜನಪ್ರಿಯತೆ ಕುಗ್ಗಿರೋದು ತಮಗೆಲ್ಲ ಅರ್ಥ ಆಗಿದೆ ಇಂಡಿಯಾ ಆಕ್ಲೆಂಡಲ್ಲೂ ಕೂಡ ಅವ್ರು ಭಾಳ ನಿರೀಕ್ಷೆ ಮಾಡಿದ್ದರು ಬೇರೆ ಬೇರೆ ರಾಜ್ಯಗಳಲ್ಲಿ ಅಲ್ಲೆಲ್ಲ ಆಗಿದೆ ಆದರೆ ಲೋಕಲ್ ಅಕ್ಕಪಕ್ಕಿರುವ ಆಂಧ್ರದಲ್ಲೆಲ್ಲ ಅವರು ನಿರೀಕ್ಷೆಯಲ್ಲಿ ಅಲ್ಲಿ ಸ್ವಲ್ಪ ನಂಬರ್ ಬಂದಿರೋದ್ರಿಂದ ಅಲ್ಲಿ ವೆಸ್ಟ್ ಬೆಂಗಾಲು ವೆಸ್ಟ್ ಬೆಂಗಾಲ್ ಹತ್ತಿರ ಒರಿಸ್ಸಾ ನಂಬರ್ ಬಂದಿರೋದ್ರಿಂದ ನಮ್ಮ ಬಿಹಾರದ ಕೂಡ ಅವ್ರಿಗೆ ನಂಬರ್ ಬಂದಿರೋದ್ರಿಂದ ಅಲಯನ್ಸ್ ಪಾರ್ಟ್ನರ್ ಜೊತೆಯಿಂದ ಅವ್ರಿಗೆ ಬೆಂಬಲ ಸಿಕ್ಕಿದೆ ಹೊತ್ತು ನಂಬರ್ ಬಂದಿದೆ ಬಂದ್ ಸಂಪೂರ್ಣವಾಗಿ ಬಿ ಜೆ ಪಿಗೆ ನಂಬರ್ ಇಲ್ಲ ಅನ್ನೋದನ್ನು ನೀವು ಒಪ್ಕೊಳ್ಳಿರೋದು ನಾವು ಒಪ್ಕೊಂಡಿರೋದು ಅಯೋಧ್ಯೆ ಅಂತಕ್ಕಂಥದೇನೆ ಬಿಜೆಪಿಗೆ ಮತ್ತೊಮ್ಮೆ ಆಗ್ತದೆ ನನಗೆ ಹೆಂಗೆ ನನ್ನ ಕ್ಷೇತ್ರದಲ್ಲಿ ನಾನು ನಿರೀಕ್ಷೆ ಮಾಡಿರಲಿಲ್ಲ ಯಾಕೆಂದ್ರೆ ನನ್ನ ಸೋದರ ಬಹಳ ಉತ್ತಮ ಕೆಲಸ ಮಾಡಿಲ್ಲ ಆ್ಯಂಟಿನ್ ಫೇಮಸ್ ಸಿಗಲಿಲ್ಲ ಬಟ್ ವ್ಯಕ್ತಿ ಮೇಲೆ ಸೊ ಈ ಸತಿ ಡಾಕ್ಟರ್ಗೂ ಕೂಡ ಅವಕಾಶ ಕೊಡಬೇಕು ಅಂತ ಹೇಳಿಕೊಟ್ಟಿದ್ದಾರೆ ಅದಕ್ಕೆ ನಾನು ಮೊದಲೇ ಅವ್ರಿಗೆ ನಾನು ಅಭಿನಂದಿಸ್ತೇನೆ ಮುನ್ನೂರು ಮೂರು ಸೀಟು ಕಳೆದ ಬಾರಿ ಎಸ್ ಈಗ ಇನ್ನೂರು ನಲವತ್ತ್ ಮೂರು ಸೀಟ್ ಬಿಜೆಪಿ ಹುಟ್ಟುಕೊಂಡಿದೆ ಹತ್ತು ವರ್ಷದ ನಂತರ ಕಾಂಗ್ರೆಸ್ ಪಕ್ಷಕ್ಕೆ ಇದು ನಂಬರು ಮತ್ತೆ ಬಂದಿದೆ ಏನು ಇವತ್ತು ಬಂದಿದೆ ಕೆಲವು ಬೇರೆ ಬೇರೆ ಏಜೆನ್ಸಿಗಳಲ್ಲಿ ಬೇಕಾದಷ್ಟು ಪ್ರಯತ್ನವನ್ನು ಮಾಡೋದು ಉತ್ತರ ಮಾಡ ಅದೇನು ಎಫೆಕ್ಟ್ ಆಗಿಲ್ಲ ಸೊ ಎನ್ ಡಿ ಎಗೆ ನೀಚಣ ಬಹುಮತ ಇಲ್ಲ ಅನ್ನೋದಕ್ಕೆ ನಂಬರ್ಸ್ ಇರ್ಬೋದು ಬಟ್ ಅಜಯ್ ಸಿಂಗ್ ಪಾರ್ಟಿ ಬೇರೆ ಬೇರೆ ಪಾರ್ಟಿ ಅಲಯನ್ಸ್ ಪಾರ್ಟಿಗಳಿಂದ ಸ್ವಲ್ಪ ಅವರಿಗೆ ಅನುಕೂಲ ಆಗಿದೆ ಆದರೆ ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸ ಹೆಚ್ಚಾಗಿದೆ ನಮ್ಮ ಕಾಂಗ್ರೆಸ್ ಪಕ್ಷನ ಮುಗಿಸೇ ಬಿಡ್ತೀವಿ ಕಾಂಗ್ರೆಸ್ ಮುಕ್ತ ಭಾರತ ಮಾಡ್ತೀವಿ ಅಂತ ಏನು ಹೇಳಿದ್ರು ಅದನ್ನು ಮಂದಕ್ಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದಕ್ಕೆ ಈ ಎಲೆಕ್ಷನ್ ತೋರಿಸಿದೆ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಮತ್ತು ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಹೇಬರು ಶತತ್ರ ಹೋರಾಟ ಭಾರತ ಜೋಡ ಯಾತ್ರೆ ಇವೆಲ್ಲ ಕೂಡ ನಮಗೆ ಒಂದು ದೊಡ್ಡ ಫಲಿತಾಂಶವನ್ನು ನಮಗೆ ಸಿಕ್ಕಿದೆ ರಾಜಕಾರಣದಲ್ಲಿ ಏನು ಬೇಕಾದ್ರೂ ಆಗಲಿಕ್ಕೆ ಸಾಧ್ಯತೆ ಇದೆ ಆ ರೀತಿ ನಂಬರ್ಗೂ ಕೂಡ ಬಂದಿದೆ ನಾನು ಅದ್ರ ಬಗ್ಗೆ ಹೆಚ್ಚಿಗೆ ನಾನು ಚರ್ಚೆ ಮಾಡಕ್ಕೆ ಹೋಗುದಿಲ್ಲ ಕಳೆದ ಚುನಾವಣೆಕ್ಕಿಂತ ಕಾಂಗ್ರೆಸ್ ಪಕ್ಷಕ್ಕೆ ಭಾಳ ಪಾರ್ಲಿಮೆಂಟಲ್ಲಿ ನಮ್ಮ ಶೇಕಡ ಹೆಚ್ಚಿಗೆ ಆಗಿದೆ ಇಲ್ಲಿ ನಮ್ಮ ಹಳೆ ಮೈಸೂರಿನಲ್ಲಿ ಸ್ವಲ್ಪ ನಮಗೆ ಅಸೆಂಬ್ಲಿಗೂ ಪಾರ್ಲಿಮೆಂಟ್ಗೂ ವ್ಯತ್ಯಾಸ ಇದೆ ಮೊದಲಿಂದ ಕೂಡ ಪಾರ್ಲಿಮೆಂಟ್ಗೂ ಅಸೆಂಬ್ಲಿಗೂ ಭಾಳ ವ್ಯತ್ಯಾಸಗಳನ್ನು ಹಾಕ್ಕೊಂಡು ಬಂದಿದ್ದು ನಮ್ಮ ರಾಜ್ಯದಲ್ಲಿ ಗಮನಿಸಿದ್ದೇವೆ ಆದರೆ ನಮ್ಮ ಸರ್ಕಾರಗಳಿದ್ದ ಕೂಡ ಅಲೈನ್ಸ್ ಸರ್ಕಾರದಲ್ಲಿ ಕೃಷ್ಣ ಸರ್ ಕಾಲದ ಸರ್ಕಾರ ಇದು ನ್ಯಾಷನಲ್ ಲೆವೆಲ್ನ ಪಾರ್ಟಿಗೆ ಸ್ವಲ್ಪ ಅವ್ರಿಗೆ ಅತಿ ಹೆಚ್ಚು ಸೀಟ್ ಸಿಕ್ಕಿದ್ದನ್ನು ನಾವೆಲ್ಲ ಗಮನಿಸಿದ್ದೇವೆ ಆದರೂ ಈ ವರ್ಷ ಬದಲಾವಣೆ ಆಗ್ಬೋದು ಅದನ್ನು ನಾವು ಆ ರೆಕಾರ್ಡನ್ನು ಹೆಚ್ಚು ಕಮ್ಮಿ ಮಾಡ್ಬೋದು ನಮ್ಮ ಜನ ವಿಶ್ವಾಸ ಕೊಡ್ತಾರೆ ಅನ್ನೋದು ನಮಗೆ ನೀತಿ ಅದು ಹಾಗಿಲ್ಲ ಭಾಳ ಸಂತೋಷದಿಂದ ವಿ ಹ್ಯಾವ್ ಅಕ್ಸೆಪ್ಟೆಡ್ ವಟವಾದಿ ಜನ ಕೊಟ್ಟಿದ್ದಾರೆ ನನಗೆ ವೈಯಕ್ತಿಕವಾಗಿ ಏನೇನೋ ನನಗೆ ಅನುಮಾನಗಳಿದೆ ಈಗ ಅದರಲ್ಲೂ ನಾನು ಚರ್ಚೆ ಮಾಡೋದು ಈಗ ಬೇಡ ಬಟ್ ವಿತ್ ಲಾಟ್ ಆಫ್ ರೆಸ್ಪೆಕ್ಟ್ ಜನ ಮ್ಯಾಂಡೇಟನ್ನು ಒಪ್ಕೊಳ್ತಾ ಇದ್ದೀನಿ ಯಾಕೆ ನನ್ನ ಕ್ಷೇತ್ರದಲ್ಲೇ ನಾನು ಕನಿಷ್ಠ ಅವ್ರು ಇಬ್ಬರು ಒಂದಾಗಿದ್ದರೂ ಕೂಡ ನಮಗೆ ಆ್ಯಂಟಿ ಕಾಂಗ್ರೆಸ್ ವರ್ಷ ಎರಡು ಒಂದಾಗ್ತದೆ ನಮಗೆ ನಿರೀಕ್ಷೆ ಇತ್ತು ಅಟ್ಲೀಸ್ಟ್ ಐವತ್ತರಿಂದ ಎಪ್ಪತ್ತು ಸಾವಿರದವರೆಗಡೆ ನನಗೆ ಮೆಜಾರಿಟಿ ಬರ್ತದೆ ಅಂತ ನನಗೆ ಅನಿಕೆ ಕೊಟ್ಟು ಇಪ್ಪತ್ತಾರಕ್ಕೆ ಪದೇ ఇది పర్వాలేదు బట్ అదే చంపట్లే అదే రీతి రివర్స్ ఆగి అబ్బులు సేర్సూ అిబ్బు ఒక్క లేడు బరకూ అని నేత్ర అూ కూడా కమ్యూ ఇ లెసన్ సీ నాకు పాఠ కూడా అవర్నెన్స్కి విశేష వ్యక్తి కళ్యాణ అంటుంది బెంగళూరు నగరదూ కూడా బుక్ బదలవణం కంటే లాస్ట్ ముమెంట్ అంటే పక్క నన్న యంగ్స్టర్ ಮೈಸೂರು ಅಧಿಕಾರ ಲಾಸ್ಕೊಂಡಿದೆ ಸ್ವಲ್ಪ ಇದಕ್ಕೆ ಲಾಸ್ಕೊಂಡು ನಾವು ಡಿಫ್ರೆನ್ಸ್ ಆಗಿ ಸ್ವಲ್ಪ ಸೋತಿದ್ದಾರೆ ಇರಲಿ ಅಂದರೆ ಪಾಲಿಟಿಕ್ಸಲ್ಲಿ ಇವೆಲ್ಲ ಸಹಜ ಎದ್ದಂಥವ್ರು ಎರಡಿದ್ದವರೆಲ್ಲ ಸರ್ಕಾರಗಳನ್ನ ರಕ್ಷಣೆ ಮಾಡಿದಂಥದ್ದೆಲ್ಲ ಕೂಡ ಇರುತ್ತೆ ಹಾಗೆ ನಾವು ಕೂಡ ನಮ್ಮ ಪ್ರಯತ್ನ ಜನರಿಗೆ ಸಲ್ಲಿಸು ಡೈಲಿ ಹೆಚ್ಚು ಕಮ್ಮಿ ಆಗಿದೆ ಅದನ್ನು ತಿಳ್ಕೊಂಡು ನಮ್ಮ ಕೆಲಸವನ್ನು ನಾವು ಮುಂದುವರೆ ನನಗಂತೂ ಸಂಪೂರ್ಣವಾದಂಥ ಆಶ್ವ ಇದೆ ಸೊ ಮತ್ತೆ ನಾವು ದೊಡ್ಡ ಏನಾದಿತ್ತು ಅಂದರೆ ನಾವೆಲ್ಲ ತೀರ್ಪು ನಾವು ಮಾತಾಡ್ತೀವಿ ಮತ್ತೆ ವಿಲ್ ಬೌಸ್ ಬ್ಯಾಕ್ ನೆಕ್ಸ್ಟ್ ಪಾರ್ಲಿಮೆಂಟ್ ಅನ್ನೋದು ವಿಶ್ವಾಸ ಇದೆ ಹಂಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅದನ್ನು ನಾನು ಚರ್ಚೆ ಮಾಡಬೇಕು ಭೂತವಾಗಿ ಹೋಗಬೇಕು இங்க ரகரில் ஒன்று சாகன டிஃபரன்ஸ் பண்ணி அசெம்லி நமக்கு ஒன்பது சவிர் பண்ணிட்டு நான் இப்போது சவிர் பார்த்துக்கோ நம்ம சென்பட்டில் நம்ம வந்திரோது பரீ நமக்கு சவர ஓட்டு பண்ணி அவ்வளோ பார்ட்டி து சேர்சிதிரை நான் ஒன்று லட்ச ஓட்டு நம்ம மைனஸ் ஆகிய அவருப்ரூவ் சேர்சுதான் நலவது சவர ஓட்டு அவங்க வந்து வரவேற்பு நாற்பது ஓட்டு ಆ್ಯಂಟಿ ಕಾಂಗ್ರೆಸ್ ಓಟ್ ಒಂದು ಹಾಕಿದ್ರೆ ನಮ್ಗೆ ಹೆಚ್ಚಿದ್ದ ಮೊದಲು ನನಗೆ ಅದ್ರ ಬಗ್ಗೆ ಅರಿವಿತ್ತು ಬಟ್ ಆದರೂ ನಾನು ಬರೋದಿಲ್ಲ ಅಂದಾಗ ಸ್ವಲ್ಪ ಇಲ್ಲಿ ವ್ಯಕ್ತಿ ನಡೀತದೆ ಬೇರೆ ಕಾಲ್ಸೇ ನಾನು ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ ಅವ್ರು ಯಾವ ರೀತಿ ಹೆಚ್ಚು ಏನಾಗಿದೆ ಅಂತೇಳಿ ನಾನು ಚರ್ಚೆ ಮಾಡಿ ಅದು ಕಮ್ ಬ್ಯಾಕ್ ಅದನ್ನೆಲ್ಲ ನನಗೆ ಒಂದೇ ಸರ್ತಿ ನಾನು ಹೇಳಿ ಕಳಿಸ್ತೀನಿ

ನೋಡ್ಬಿಟ್ಟು ಸರ್ ದಿ ಆಫ್ ಮೈ ಹೈದ್ರಾಬಾದ್ ಸರ್ ಹೈದರಾಬಾದ್ ಕರ್ನಾಟಕ ಕರ್ನಾಟಕದಲ್ಲಿ ಆ ಕ್ಷೇತ್ರದಲ್ಲಿ ನಿಮ್ಗೆ ಲಾಭ ಆಗಿದೆ ನಿಮಗೆ ಮುಂಬೈ ಕರ್ನಾಟಕ ಮತ್ತು ಮೈಸೂರು ಮಾತ್ರ ಕರ್ನಾಟಕದಲ್ಲಿ ನಿಮಗೆ ನಾನು ಏನು ಕಾರಣ ಇಲ್ಲ ಸರ್ ಒಂದೇ ದಿನಕ್ಕೆ ನಾನು ಹೇಳಕ್ಕೆ ನಾನು ದಿ ಮ್ಯಾಂಡೇಟ್ ಜನ ಸಿಗ್ಗೊಂಡಿದ್ದೀನಿ ಇದನ್ನು ನಾನು ಟೈಮ್ ಬೇಕು ಅದಕ್ಕೆ ಈಗ ನೀವೊಂದು ರಿಪೋರ್ಟ್ ತಕ್ಷಣ ನೀವು ಬದ್ಬಿಟ್ಟರ ಅನ್ನೋದು ಪರಿಶೀಲನೆ ಮಾಡ್ತಾರೆ ನೀವು ನಾನು ಕೂಡ ನಮ್ಮ ಲೀಡ್ ಸೆಲೆಕ್ಟ್ ಆಗಿ ನಾನು ಮಾತಾಡಬೇಕು ಏನೇನು ಅಂತ ಇಲ್ಲ ಯಾವ ಸೆಕ್ಷನ್ಗೆ ಎಲ್ಲಿತ್ತು ಏನಾಗಿದೆ ಅಂತ ನಾನು ಕೇಳಬೇಕು ಒಬ್ಬ ಅಭಿಪ್ರಾಯದಲ್ಲಿ ನಾನು ತೀರ್ಮಾನಕ್ಕೆ ಟಿ ವಿ ತಕ್ಷಣ ನಾನು ತೀರ್ಮಾನಿಸ್ತಾರೆ ಸಾಧ್ಯ ಇಲ್ಲ ನಮ್ಮ ಕಾರ್ಯಕರ್ತರು ನಮ್ಮ ಮತ ಅಂದ್ರು ಕೂಡ ನನ್ನ ಭೋಗಿ ಎಲ್ಲ ಉಲ್ಟ ಆಗಿದ್ದೀರಾ ಸರ್ ಅದೇ ಹೇಳ್ತಿಲ್ವ ನಾನು ಎಕ್ಸಿಟ್ ಪೋಲ್ ನಂಬಿಕೆ ಇಲ್ಲ ಅಂತ ನನ್ನ ಮದ್ದು ನಾನು ಹೇಳ್ತಾ ಡಬಲ್ ಫಿಗರ್ ಬರ್ತದೆ ಅಂತ ಹೇಳ್ತಾ ಇದ್ದೆ ಡಬಲ್ ಫಿಗರನ್ನು ನಿಮಗೆ ಗೊತ್ತು ಅದನ್ನು ನಾನು ಸ್ಪಷ್ಟವಾಗಿ ನಾನು ಹೇಳಿದ್ದೀನಿ ಲಾಸ್ಟ್ ಅಲ್ಲಿ ಡಬಲ್ ಫಿಗರ್ ಇತ್ತು ನಮ್ದು ಓಕೆ ಆಗಿದೆ ಏನು ಅಲ್ಲಿ ಇವೆಲ್ಲ ಆಗ್ತದೆ ಆಮೇಲೆ ವರ್ಕ್ ಕೆಲವು ವರ್ಕ್ ವರ್ಕ್ಗೆ ಓಟ್ ಬರ್ತದೆ ಬಂದಿಲ್ಲ ಈಗ ವರ್ಕ್ಗೆ ಓಟ್ ಬರಲಿಲ್ಲ ಸರ್ ಕೇಂದ್ರದಲ್ಲಿ ಇನ್ನೂ ಒಂಥರ ಅತಂತ್ರದ ಪರಿಸ್ಥಿತಿ ಇದೆ ಹಿಂದಿಗೆ ಮೆಜಾರಿಟಿ ಇದು ಬಿಜೆಪಿಗೆ ಮೆಜಾರಿಟಿ ಸಿಕ್ಕಿಲ್ಲ ಬಿಜೆಪಿಗೆ ಮೆಜಾರಿಟಿ ಇಲ್ಲ ನಾನು ಅದನ್ನು ಬಿಜೆಪಿ ಬಿಜೆಪಿಗೆ ನಾವು ನಂಬರ್ ಎಕ್ಸ್ಪೆಕ್ಟ್ ಮಾಡಿದ್ದು ಬಿಜೆಪಿಗೆ ಅವ್ರಿಗೆ ನಂಬರ್ ಇಲ್ಲ ಅವರು ಏನು ನೆರೆಟಿವ್ ಫಿಕ್ಸ್ ಮಾಡಿದ್ರು ಅದಕ್ಕೂ ಅವ್ರಿಗೆ ನಂಬರ್ ಇಲ್ಲ ಅದಕ್ಕೆ ನಂಬರ್ ಇಲ್ಲ ಅವ್ರು ಅಕ್ಸೆಪ್ಟ್ ಮಾಡ್ಕೋಬೇಕಲ್ಲ ಸೋ ಅದನ್ನು ಕೆಲವು ರಾಜ್ಯದಲ್ಲಿ ಅವ್ರದ್ದು ಏನು ಮಹಾರಾಷ್ಟ್ರದಲ್ಲಿ ಮಾಡಿದ್ರಲ್ಲ ಏನೋ ಮಂತ್ರಿತ್ವಾದಂತಹ ಕೆಲವು ಗೌರ್ಮೆಂಟ್ನೇ ಡಿವೈಡ್ ಮಾಡಿ ಪಾರ್ಟಿಗಳನ್ನ ಡಿವೈಡ್ ಮಾಡಿ ಮಾಡಿದ್ರಲ್ಲ ಅದಕ್ಕೆ ಜನ ನಮ್ಮ ಕರ್ನಾಟಕದಲ್ಲಿ ಹೆಂಗೆ ಒಪ್ಲಿರುವ ಅಲ್ಲೂ ಒಪ್ಪಲಿಲ್ಲ ಅಲ್ಲೂ ಒಪ್ಪಲಿಲ್ಲ ಉತ್ತರ ಪ್ರದೇಶದಲ್ಲೂ ಕೂಡ ದೊಡ್ಡ ಗಾಳಿ ರಾಮನ್ಸಿ ಗಾಳಿ ಮೋದಿ ಗಾಳಿ ಅಂತ ಹೇಳ್ತಿರಲ್ಲ ರಾಹುಲ್ ಗಾಂಧಿ ಎರಡು ಸೀಟನ್ನು ಗೆದ್ದಿದ್ದಾರೆ ಸರ್ ವಯನಾಡು ಮತ್ತು ರೆಕಾರ್ಡ್ ಮಾರ್ಜಿನಲ್ಲಿ ಗೆದ್ದು ನಂತರ ಈ ಕ್ರೆಡಿಟ್ ಅವ್ರಿಗೆ ನಾನು ಹೇಳಿದ್ದೆ ಫಸ್ಟ್ ಮೈ ಪಾರ್ಟಿ ಪ್ರೆಸಿಡೆಂಟ್ ಅಂಡ್ ರಾಹುಲ್ ಗಾಂಧಿ ಬೋಧ ಅಭ್ಯರ್ಥಿ ಅವರಿಬ್ಬರು ಕೂಡ ಭಾಳ ಶ್ರಮಪಟ್ಟು ಪ್ರಿಯಾಂಕಾ ಗಾಂಧಿ ಅವರು ಪಾರ್ಟಿ ಕ್ಯಾಂಪೇನ್ ಮಾಡಿದ್ದಾರೆ ಮೂರು ಜನ ಭಾಳ ನಿರಂತರವಾಗಿ ಮಾಡಿದ್ದಾರೆ ಸರ್ ಬಿಜೆಪಿ ಲಾಸ್ಟ್ ಟೈಮ್ ಅಯೋಧ್ಯೆಯ

in indian politics any help has been requested from you sir i don't want no no i don't want uh, no help just now i was taking uh, uh, a score off and for thought first time then i thought that i wanted the clarity of the uh, results in the entire country now i saw the media and i'm coming out to ಇಂಡಿಯಾ ಒಕ್ಕೂಟರ್ ಬಿಜೆಪಿ ಕುಮಾರಸ್ವಾಮಿ ಅವರ ಟಾರ್ಗೆಟ್ ಡಿಕೆ ಬ್ರದರ್ಸ್ ಮಿಷನ್ ಕಂಪ್ಲೀಟ್ ಆಯ್ತು ಅಂತ ಅವ್ರು ಅನ್ಕೊಂಡಿರ್ಬೋದ ಟಾರ್ಗೆಟ್ ಡಿಕೆ ಬ್ರದರ್ಸ್ ಒಳ್ಳೆ ಕ್ಯಾಂಡಿಡೇಟ್ ಹಾಕಿದ್ದಾರೆ ಅವರಿಗೆ ಸಕ್ಸಸ್ಫುಲ್ ಆಗಿದ್ದಾರೆ ಆಗ ನಾನು ಹೇಳ್ತಾ ಇದ್ದಲ್ಲ ಮಂಜುನಾಥ್ ಹಾಕಿದ್ದು ಅವ್ರಿಗೂ ಒಂದು ಸಕ್ಸಸ್ಫುಲ್ ಸ್ಟೋರಿ ನಾನು ಅವ್ರಿಗೆ ಅದಕ್ಕೆ ಮಂಜುನಾಥ್ ಅಭಿನಂದಿಸ್ತಾ ಇದ್ದೀನಿ ನನ್ನ ಹಳೆ ಮೈಸೂರು ಭಾಗದಲ್ಲಿ ಈ ಬಾರಿ ಒಕ್ಕಲಿಗರ ಮತ ಶಿಫ್ಟ್ ಆಯ್ತಾ ಸರ್ ವಿಧಾನಸಭೆಯಲ್ಲಿ ನಿಮ್ಮ ಜೊತೆ ಹಿಡಿದು ನಿಂತಿತ್ತು ಕೈ ಹಿಡಿದಿತ್ತು ಅದು ತೊಗೊಂಡು ತಮ್ಮದು ಮುಂದೆ ತೊಗೊಂಡು ಸರ್ ಗ್ರಾಮಾಂತರದಲ್ಲಿ ತುಂಬ ಕಡೆ ನಿರೀಕ್ಷೆ ಇಟ್ಕೊಂಡಿದ್ವಿ ಎಲ್ಲ ಕಡೆ ತುಂಬ ಇಳಿಕೆ ಆಗಿದೆ ಮತ್ತೆ ನಿಮಗೆ ಕಾಂಗ್ರೆಸ್ಗೆ ನೀವು ಹೇಳಿದ್ರೆ ಏನೋ ಅನುಮಾನ ಇದೆ ಅಂತ ಅದೆಲ್ಲ ಮಾತಾಡೋದು ಬೇಡ ಅಲ್ಲಿ ಸೌತಲ್ಲಿ ರಾಜರಾಜಿ ನಗರ ಎಲ್ಲ ಇತ್ತಲ್ಲ ಎಲ್ಲ ಅಸೆಂಬ್ಲಿಗೂ ಪಾರ್ಲಿಮೆಂಟ್ ಬಹಳ ವ್ಯತ್ಯಾಸ ಲಾಸ್ಟ್ ಟೈಮ್ ಕಾಣ್ತಾ ಇದೆ ಅದು ನಾವು ನಿರೀಕ್ಷೆ ಮಾಡಿದ್ದೇವೆ ಎಲ್ಲ ಅಂತ ಲೋಕಸಭಾ from one seat we have come to nine seats, but still we are expecting about 14 seats. but uh, i never expected uh, as far as Bangalore is, all the big and and uh, bjp both are anti-congress votes. they are about 1 lakh, 50,000 um, head. but still i thought that uh, we will just work on that deal uh, and we will come out with a small margin. but the margin is too high. i accept the defeat. I have Kandanath in the gang with Mr. Majina, Dr. Majina. He has won. It is personal I don't do any victory to their party on this structure because I have checked. They said that let us give an opportunity to him. Sir, you are uh, six seats short of your expectation. What is the reason you attribute this to Now let me have a thorough checkup on this. Within one day, within a minute, I don't want to promote on this press. ಹಾಕಿದ್ದ ಮುಂದ್ರೆ ಒ ಯಾವ ಅಭ್ಯರ್ಥಿನೂ ಎಲ್ಲ ಅಭ್ಯರ್ಥಿಗಳು ಕರೆಕ್ಟ್ ಆಗಿದ್ರು ಎಲ್ಲ ಕಾರ್ಯಕರ್ತರು ಚೆನ್ನಾಗಿ ಕೆಲಸ ಮಾಡಿದ್ದಾರೆ ನಾನು ಯಾವ ಕಾರ್ಯಕರ್ತರ ಮೇಲೆ ಯಾರ ಮೇಲೂ ಕೂಡ ನಾನು ಬ್ಲೇಮ್ ಮಾಡುವಂತ ಸಂದರ್ಭ ಇಲ್ಲ ಎಲ್ಲರೂ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ತೀರ್ಪು ನಮ್ಗೆ ಏನು ಬಂದಿದೆ ಅದನ್ನು ಕೂಡ ನಾನು ಆ ತೀರ್ಪನ್ನು ನಾನು ಎಂಡಾಸ್ ಮಾಡ್ತಾ ಇದ್ದೀನಿ ಆ ತೀರ್ಪ ತೀರ್ಪನ್ನು ನಾನು ಸರಿ ಇಲ್ಲ ಅಂತ ನಾನು ಹೇಳಲಿಕ್ಕೆ ನಾನು ತಯಾರಿಲ್ಲ ಜನರ ತೀರ್ಪನ್ನು ಗೌರವಿಸ್ತಾ ಇದ್ದೀನಿ ನಮಸ್ಕಾರ